ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ months of the year and days, months of the year and days, ವರ್ಷದ ತಿಂಗಳುಗಳು ಮತ್ತು ದಿನಗಳು. ಅಂದ್ರೆ ಆಂಗ್ಲ ವರ್ಷದ ದಿನಗಳನ್ನ ಬರೆಯೋದು ಹೇಗೆ ಅಂತಕ್ಕಂಥ ಇಲ್ಲಿ ಕನ್ನಡ, ಇಲ್ಲಿ ಇಂಗ್ಲೀಷ್ ಮತ್ತು ದಿನಗಳು ಎಷ್ಟಿರ್ತವೆ ಅಂತಕ್ಕಂಥ ತಿಳಿತಾ ಹೋಗೋಣ. ಹಾಗೆ ಒಂದು ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿ, ಇನ್ನೊಬ್ರು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ ಅಂತ ಹೇಳ್ತಾ ಒಂದೊಂದಾಗಿ ತಿಳಿತಾ ಹೋಗೋಣ ಬನ್ನಿ. ಇಲ್ಲಿ ಕನ್ನಡದಲ್ಲಿ ಬರೆದಿದ್ದೇನೆ ಜನವರಿ ಅಂತಕ್ಕಂಥದ್ದು. ಇಂಗ್ಲೀಷ್ನಲ್ಲಿ ಇಲ್ಲಿ ಬರಿತಾ ಇದ್ದೇನೆ J A N U A R Y January. ಎಷ್ಟು ದಿನ ಇರ್ತವೆ ಜನವರಿಯಲ್ಲಿ ಅಂತಂದ್ರೆ ಇನ್ನ ಮೂವತ್ತೊಂದು ದಿನಗಳಿರ್ತವೆ. ಫೆಬ್ರವರಿ, ಓಕೆ, ಎರಡನೇ ತಿಂಗಳು ಫೆಬ್ರವರಿ, ಆಂಗ್ಲ ತಿಂಗಳು. ಇಂಗ್ಲೀಷಲ್ಲಿ ನೋಡಿದರೆ F E B R U A R Y, F E B R U A R Y February. ಈ ಒಂದು ತಿಂಗಳಲ್ಲಿ ಎಷ್ಟು ದಿನಗಳಿರ್ತವೆ? ಇಪ್ಪತ್ತೆಂಟು ಅಥವಾ ಇಪ್ಪತ್ತೊಂಬತ್ತು ದಿನಗಳು. ನಾಲ್ಕು ವರ್ಷಕ್ಕೊಮ್ಮೆ ಇಲ್ಲಿ ಇಪ್ಪತ್ತೊಂಬತ್ತು ದಿನಗಳು ಆಗ್ತಾ ಹೋಗುತ್ತೆ, ಓಕೆನಾ? ಆ ನಂತರ ಮಾರ್ಚ್, ಮೂರನೇ ತಿಂಗಳು ಮಾರ್ಚ್. ಮಾರ್ಚ್ನಲ್ಲಿ ನೋಡಿದರೆ M A R C H March ಅಂತಕ್ಕಂಥದ್ದು, M A R C H. ಮಾರ್ಚ್ನಲ್ಲಿ ಎಷ್ಟು ದಿನ ಇರ್ತವೆ ಅಂದ್ರೆ ಈ ತಿಂಗಳಲ್ಲಿ ಮೂವತ್ತೊಂದು ದಿನಗಳಿರ್ತವೆ, ಓಕೆನಾ? ಏಪ್ರಿಲ್, ನಾಲ್ಕನೇ ತಿಂಗಳು ಏಪ್ರಿಲ್. ಇಲ್ಲಿ ಇಂಗ್ಲೀಷ್ನಲ್ಲಿ ಸ್ಪೆಲ್ಲಿಂಗ್ ನೋಡಿದರೆ A P R I L April. ಎಷ್ಟು ದಿನಗಳಿರ್ತವೆ? ಮೂವತ್ತು ದಿನಗಳಿರ್ತವೆ. ಆನಂತರ ಐದನೇ ತಿಂಗಳು May, May M A Y May. ಎಷ್ಟು ದಿನಗಳಿರ್ತವೆ? ಮೂವತ್ತೊಂದು ದಿನಗಳಿರ್ತವೆ, ಓಕೆನಾ? ಆನಂತರ ಜೂನ್, ಆರನೇ ತಿಂಗಳಿದು J U N E June ಅಂತಕ್ಕಂಥದ್ದು, ಮೂವತ್ತು ದಿನಗಳಿರ್ತವೆ ಜೂನ್ನಲ್ಲಿ. ಆನಂತರ ಜೂಲೈ, ಜುಲೈ ನೋಡಿ J U L Y July. ಎಷ್ಟು ದಿನಗಳಿರ್ತವೆ? ಮೂವತ್ತೊಂದು ದಿನಗಳಿರ್ತವೆ. ಆನಂತರ August, A U G U S T August ಅಂತಕ್ಕಂಥದ್ದು. ಎಷ್ಟು ದಿನಗಳಿರ್ತವೆ? ಮೂವತ್ತೊಂದು ದಿನಗಳಿರ್ತವೆ ಇದರಲ್ಲಿ. ಆನಂತರ ಸೆಪ್ಟೆಂಬರ್, ಒಂಬತ್ತನೇ ತಿಂಗಳು S E P T E M B E R B E R September, ಮೂವತ್ತು ದಿನಗಳಿರ್ತವೆ, ಓಕೆ. ಆನಂತರ ಅಕ್ಟೋಬರ್, ಹತ್ತನೇ ತಿಂಗಳು O C T O B E R October, ಮೂವತ್ತೊಂದು ದಿನಗಳು ಇಲ್ಲಿ ಕಂಡು ಬರ್ತವೆ, ಓಕೆನಾ? ಆನಂತರ ಹನ್ನೊಂದನೇ ತಿಂಗಳು November, N O V E V E M B E R November. ಈ ನವೆಂಬರ್ನಲ್ಲಿ ಮೂವತ್ತು ದಿನಗಳು ನಾವು ಕಂಡು ಬರ್ತೇವೆ. ಡಿಸೆಂಬರ್, ಕೊನೆಯ ತಿಂಗಳು ಡಿಸೆಂಬರ್. ಇಂಗ್ಲೀಷಲ್ಲಿ ನೋಡಿದ್ರೆ D E C E M B E R December, ಮೂವತ್ತೊಂದು ದಿನಗಳು ನಾವು ಕಂಡು ಬರ್ತೇವೆ, ರೈಟ್? ಹಾಗಾಗಿ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟ ಆಯ್ತಾ? ಇಷ್ಟ ಲೈಕ್ ಮಾಡಿ, ಇನ್ನೊಬ್ರಿಗೆ ಶೇರ್ ಮಾಡಿ, ಇನ್ನೊಬ್ರಿಗೆ ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. Thank you, thank for watching, bye.